ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶ್ರೇಯಾ ಶೆಟ್ಟಿಯವರ ಪ್ರೊಫೈಲ್ ಆಗಿದೆ. ಇವರ ಮೂಲ ಸ್ಥಳ ಮಂಗಳೂರು. ಇವರ ವಯಸ್ಸು 27 ವರ್ಷ. ಇವಳು ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾಳೆ. ಸಹಾಯಕ ಅಧಿಕಾರಿ, ಪರಿಶ್ರಮಿ, ಶಾಂತ ಸ್ವಭಾವದ, ಮನಸ್ಸಿನಲ್ಲಿ ಸದಾ ಒಳ್ಳೆಯ ಯೋಚನೆಗಳಿರುವಂತಹ ಹುಡುಗಿ ಕೂಡ ಹೌದು. ಕಲಿತಿದ್ದು MCom. ಮಗಳು ಕುಟುಂಬ ಮೌಲ್ಯಗಳನ್ನು ಅತ್ಯಂತ ಗೌರವದಿಂದ ನೋಡಿಕೊಳ್ಳುತ್ತಾಳೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಇಂತಹ ಶ್ರೇಯಾ ಶೆಟ್ಟಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳು ಹೇಳ್ತಾಳೆ, ನನಗೆ ಬೇಕಾಗಿರುವಂತಹ ಗಂಡು ಎಂದರೆ ಅತಿ ದೊಡ್ಡ ಉದ್ಯೋಗದಲ್ಲಿರಬೇಕು ಎಂಬುದು ಅಲ್ಲ, ಆದರೆ ನನ್ನ ಮಾತಿಗೆ ಕಿವಿ ಕೊಡುವ, ನನ್ನ ಕನಸುಗಳಿಗೆ ಬೆಂಬಲ ಕೊಡುವಂತಹ ವ್ಯಕ್ತಿ ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳಿಗೊಂದು ಕನಸು ಇದೆ, ಪ್ರೀತಿಯಿಂದ, ಗೌರವದಿಂದ, ನಂಬಿಕೆಯೊಂದಿಗೆ ಜೀವನವನ್ನು ಸಾಗಿಸುವ ಸಂಗಾತಿ ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳು ಬಯಸೋದು ಒಬ್ಬ ನಿಜವಾದ ಜೀವನ ಸಂಗಾತಿಯಾಗಿದೆ. ಕೇವಲ ಹೆಸರುಗಾಗಿ ಗಂಡು ಅಲ್ಲ, ಒಬ್ಬ ನಿಜವಾದ ಗಂಡು ಬೇಕು. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರೇಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದ್ರಿಗೆ ಮಾತ್ರ ಶ್ರೇಯಾ ಶೆಟ್ಟಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಶ್ರೇಯಾ ಒಬ್ಬ ಸಣ್ಣ ಆದರೆ ಸಂತೋಷದ ಕುಟುಂಬದಲ್ಲಿ ಬೆಳೆದಿದ್ದಾಳೆ. ಅವಳ ತಂದೆ ನಿವೃತ್ತ ಶಿಕ್ಷಕ, ತಾಯಿ ಮನೆ ಮಾತು. ಅವಳಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ. ವಿವಾಹಿತ, ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಆಗಿದ್ದಾನೆ. ಹಾಗೆ ಮನೆಯವರು ಎಲ್ಲರಿಗೂ ಸಹಾಯವನ್ನು ಮಾಡುವರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ಶ್ರೇಯಾ ತುಂಬ ವಿನಯಶೀಲ, ಸಹನೆಯುತ ಹುಡುಗಿ. ಅವಳ ಮುಖದಲ್ಲಿ ಸದಾ ನಗು ಇರುತ್ತದೆ. ಎಲ್ಲರನ್ನ ಒಳ್ಳೆಯ ರೀತಿಯಲ್ಲಿ ವರ್ತಿಸುತ್ತಾಳೆ. ಅವಳಿಗೆ ಓದುವುದು, ಕವಿತೆಯನ್ನು ಬರೆಯೋದು ಮತ್ತು ಕಿಚನ್ನಲ್ಲಿ ಹೊಸ ಹೊಸ ಅಡುಗೆಯ ಪ್ರಯೋಗವನ್ನು ಮಾಡೋದು ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅವಳ ಅಭಿಪ್ರಾಯ, ಮದುವೆ ಎಂದರೆ ಇಬ್ಬರು ಕೈ ಹಿಡಿದು ಬದುಕುವ ಪಯಣ. ಅಲ್ಲಿ ಗೆಲುವು ಸೋಲುಗಳಿಗೆ ಅಲ್ಲಿ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಳುವುದಷ್ಟೇ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳಿಗೀಗ ಮದುವೆ ಒಂದು ಬಾಳಿನ ಹೊಸ ಅಧ್ಯಾಯವೂ ಕೂಡ ಆಗಿದೆ. ಅದು ಪ್ರೀತಿಯಿಂದ ಬರೆಯೋ ಪುಸ್ತಕ ಕೂಡ ಹೌದು ಎಂದು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಹೃದಯದಿಂದ ಪ್ರೀತಿ ಮಾಡುವ, ಗೌರವದಿಂದ ವರ್ತಿಸುವ ಹುಡುಗರ, ಈ ಶ್ರೇಯ ನಿಮ್ಮಂಥ ಒಬ್ಬ ನಿಜವಾದ ಸಂಗಾತಿಯನ್ನು ಹುಡುಕುತ್ತಿದ್ದಾಳೆ. ಹಾಗೆ ಅವಳು ಹೇಳ್ತಾಳೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಶ್ರೇಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರೇಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದ್ರಿಗೆ ಮಾತ್ರ ಶ್ರೇಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.